Hello, welcome back to our YouTube channel. ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ನಮ್ಮ ಅಣ್ಣನ ಮದುವೆಯಲ್ಲಿ ಎರಡು ಎರಡು ತಿಂಗಳು ಆಯ್ತು ನಮ್ಮ ಅಣ್ಣನ ಮದುವೆ ಆಗಿ. ನಾನು ಏನೇನು ಶಾಪ್ ಮಾಡಿದ್ದೆ ಅಂತ ವಿಡಿಯೋ ಮಾಡುವ ಅಂತ ಇದ್ದೆ. ಸೊ ಟೈಮ್ ಕಲ್ತಿದ್ದಿಲ್ಲ, ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಮೊನ್ನೆಯಿಂದ. ಸೊ ಹಾಗಾಗಿ ವಿಡಿಯೋನ ಮಾಡ್ತಿದ್ದೀನಿ. ಎಲ್ಲರೂ ಕೇಳಿದ್ರಿ, ಎಲ್ಲಿ ತೊಗೊಂಡಿದ್ರಿ ಜ್ಯುವೆಲರ್ಸ್ ಎಲ್ಲ, ಹಾಗೆ ಅದು ಬ್ಲೌಸು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಕೇಳಿದ್ರಿ. ಸೊ ಹಾಗಾಗಿ ವಿಡಿಯೋ ಮಾಡಿಬಿಡುವ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ತೊಗೊಂಡಿದ್ದು ಎಲ್ಲ ಶಾಪ್ ಮಾಡಿದ್ದು ಎಲ್ಲ ಮೀಶೋದಲ್ಲೇ, ಕಡಿಮೆ ಬಜೆಟಲ್ಲೇ. ಸೊ ನಿಮಗೂ ಯೂಸ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಏನೇನು ತೊಗೊಂಡೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಮೊದಲೇ ಬಾರಿಗೆ ನೋಡ್ತಾಯಿದ್ದೀರಾ, ಪ್ಲೀಸ್ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿ. ಆಲ್ಮೋಸ್ಟ್ ನಾನೆಲ್ಲ ಸ್ವಲ್ಪ ಶಾಪಲ್ಲೇ ಶಾಪ್ ಮಾಡಿದ್ದು, ಸ್ವಲ್ಪ ಮಾತ್ರ ಆನ್ಲೈನಲ್ಲಿ ತೊಗೊಂಡಿದ್ದು. ಆ ಸ್ವಲ್ಪನಷ್ಟೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ನಾನು ಇದನ್ನು ಜ್ಯುವೆಲರಿ ಸೆಟ್ ಬಾಕ್ಸ್ದು ವಿಡಿಯೋ ತೋರಿಸ್ತೀನಿ, ಇದು ಯಾವ ರೀತಿ ಇದೆ ಅಂತ. ಇದನ್ನು ನಾನು ಹಾಕ್ಕೊಂಡಿದ್ದ ಫೋಟೋನ ನೀವು ನೋಡ್ಬೋದು, ಸೈಡಲ್ಲಿ ಬರ್ ತೋರಿಸ್ತಿದ್ದೀನಿ ಯಾವ ರೀತಿ ಕಾಣ್ತಿದೆ ಅಂತ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಮನೇಲಿ ಸಣ್ಣ ಪುಟ್ಟ ಫಂಕ್ಷನ್ಗೆ ಅಥವಾ ಮಕ್ಳಿಗೆ ಏನಾದರೂ, ಮಕ್ಕಳ ಸ್ಕೂಲಲ್ಲಿ ಮಕ್ಕಳಿಗೆ ಏನಾದರೂ ಫಂಕ್ಷನ್ ಇದ್ದರೆ ಆವಾಗ ಹಾಕ್ಬೋದು. ಈ ಒಂದು ಫುಲ್ಲು ದೊಡ್ಡ ದೊಡ್ಡ ಹಾರ ಒಂದು, ನೆಕ್ಸ್ಟು ಕುತ್ತಿಗೆ ಹತ್ತ ಒಂದು ಸರ ಬಂದಿದೆ. ಇದು ಬಂದ್ಬಿಟ್ಟು ಲಾಂಗ್ ಲಾಂಗ್ ಹಾರ ನೋಡ್ಬೋದು. ಸೀರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಸೈಡಲ್ಲೆಲ್ಲ ಮುತ್ತು ಬಂದಿದೆ, ನೋಡ್ತಿರ್ಬೋದು ನೀವು. ಇದೆಲ್ಲ ಗ್ರೀನು ರೆಡ್ಡು ಹಳ್ಳಿದು ಚೆನ್ನಾಗಿದೆ. ಇದರಲ್ಲೇನು ಇದು ಲಕ್ಷ್ಮೀ ಡಾಲರ್ ಆ ಥರ ಏನು ಬಂದಿಲ್ಲ, ಇದೆಲ್ಲ ನವಿಲು ಶೇಪಲ್ಲಿದೆ. ಇದು ಬಂದುಬಿಟ್ಟು ಲಾಂಗ್ ಹಾರ, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಮನೆಯಲ್ಲಿ ಫಂಕ್ಷನ್ ಆದರೆ ಹಾಕ್ಕೋಬೋದು, ಅಥವಾ ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಹಾಕ್ಬೋದು ತೊಗೊಂಡು. ಸೆಟ್ಟಿಗೆ ಅಮೌಂಟ್ ಕೊಡೋಕ್ಕಿಂತ ನಮಗೆ ಮನೇಲಿ ಏನಾದರೂ ಪೂ ದೇವ್ರ ಪೂಜೆ ಆದರೆ ಇದನ್ನು ಮಾಡೋಕ್ಕೂ ಹಾಕ್ಬೋದು. ಆಮೇಲೆ ಇದು ಕುತ್ತಿಗೆ ಹತ್ತ ಒಂದು ನೆಕ್ಲೆಸ್ ಬಂದಿತ್ತು, ಅದ್ರ ಜೊತೆ ಎರಡು ಸರ ಮಾತ್ರ ಎರಡೇ ಬಂದಿತ್ತು, ಒಂದು ಲಾಂಗ್ ಒಂದು ಶಾರ್ಟ್. ಇದು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯ್ತು. ಸೀರೆ ಸೀರೆ ವೇರ್ ಮಾಡಿದರೆ ಇದನ್ನು ವೇರ್ ಮಾಡಿದಾಗ ತುಂಬ ಲುಕ್ ಕಾಣಿಸುತ್ತೆ. ನನ್ನ ಸೀರೆಗೂ ಈ ಜ್ಯುವೆಲರ್ಸಿಗೂ ತುಂಬ ಮ್ಯಾಚ್ ಆಗಿತ್ತು. ನೀವು ನೋಡಿದ್ರೆ ಫೋಟೋದಲ್ಲಿ ಆ ಥರ ನನಗಂತೂ ತುಂಬ ಇಷ್ಟ ಆಯ್ತು. ನೀವು ಆಲ್ಮೋಸ್ಟ್ ಎಲ್ಲ ಸೀರೆಗೂ ಮ್ಯಾಚ್ ಆಗುತ್ತೆ, ತೊಗೋಬೋದು. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ. ನೆಕ್ಸ್ಟು ಏನು ಬಂದಿತ್ತು ಅಂದರೆ ಡಾಬ್ ಬಂದಿತ್ತು. ಇದನ್ನು ಅಷ್ಟೇ, ಇದನ್ನು ತುಂಬ ಚೆನ್ನಾಗಿದೆ. ಎಲ್ಲ ಸೇಮ್ ಅದೇ ಇದರಲ್ಲಿ ಇರೋದು. ಕೆಳಗಡೆ ಮುತ್ತು, ಅದು ಡಿಸೈನು ಚೆನ್ನಾಗಿದೆ. ಬೆಲ್ಟ್ ಸೆಟ್ ಹಾಕೋಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇದು ಒಂದು ಹಣೆ ಬೊಟ್ಟು ಬಂದಿತ್ತು. ಇದು ತುಂಬ ಚೆನ್ನಾಗಿದೆ. ಇದು ನವಿಲ್ ಶೇಪಲ್ಲಿ ಕೊಟ್ಟಿದ್ರಲ್ಲ, ಸೊ ಹಾಗಾಗಿ ಚೆನ್ನಾಗಿದೆ. ಎಲ್ಲ ಲಕ್ಷ್ಮಿ ಡಿಸೈನ ಇರ್ತಿತ್ತು. ಇದೊಂದು ಸ್ವಲ್ಪ ನವಿಲ್ ಶೇಪಲ್ಲಿ ಇದೆಲ್ಲ ಚೆನ್ನಾಗಿ ಕಾಣಿಸ್ತತಿ. ಹಾಕೊಂಡಾಗ ವೇರ್ ಮಾಡಿದಾಗ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತತಿ. ನೆಕ್ಸ್ಟು ಜುಮ್ಕ. ಜುಮ್ಕ ಬಂದ್ಬಿಟ್ಟು ಈ ರೀತಿ ಬಂದಿತ್ತು. ಚೆನ್ನಾಗಿದೆ, ಜುಮ್ಕನೂ ಚೆನ್ನಾಗಿದೆ, ಪರವಾಗಿಲ್ಲ, ಹಾಕೋಬೋದು. ಜ್ಯುವೆಲರ್ಸಿ ಹಂಗೆ ಅನ್ ತುಂಬ ಲಾಂಗ್ ಇಲ್ಲ, ತುಂಬ ವೇಟ್ ಇಲ್ಲ, ವೇಟ್ಲೆಸ್ ಆಗಿದೆ. ಸರನೂ ವೇಟ್ಲೆಸ್ ಆಗಿದ್ದಾವೆ, ಚೆನ್ನಾಗಿದ್ದಾವೆ, ಹಾಕೋಬೋದು, ವೇರ್ ಮಾಡ್ಬೋದು. ಕೆಲವೊಂದು ಜುಮ್ಕ ವೇಟ್ಲೆಸ್, ಇದು ವೇಟ್ ಇರ್ತೈತಿ, ಇದು ವೇಟ್ಲೆಸ್ ಆಗಿ ಮಸ್ತ್ ಕಾಣಿಸ್ತತಿ. ವೇರ್ ಮಾಡಿವೇ ಇಲ್ಲ ಆ ಥರ ಅನಿಸ್ತತಿ ಫೀಲು. ತುಂಬ ಚೆನ್ನಾಗಿದೆ ಜುಮ್ಕನೂ ಸಹ. ನೆಕ್ಸ್ಟು ಇದೊಂದು ಜುಮ್ಕ ತಗೊಂಡಿದ್ದೆ, ಇದು ಶಾಪಲ್ಲಿ ತೊಗೊಂಡಿದ್ದು. ಸೊ ಇದಕ್ಕೆ ನಾನು ಇದನ್ನು ಸೆಟ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೆ. ಇದು ನೈಟ್ ಹಾಕ್ಕೊಂಡಿದ್ದು, ಅದು ಮಾರ್ನಿಂಗ್ ಹಾಕ್ಕೊಂಡಿದ್ದು. ಚೆನ್ನಾಗಿದೆ. ನಿಮಗೂ ಬೇಕಂದರೆ ವೇರ್ ಮಾಡಿ ತೊಗೋಬೋದು ಅದನ್ನು. ಅದ್ರ ಲಿಂಕ್ ಬೇಕಾದರೆ ನಾನು ಇದರೆಲ್ಲ ಕೆಳಗೆ ಹಾಕಿರ್ತೀನಿ ಲಿಂಕ್ನ, ನೀವು ತೊಗೊಳ್ಳಿ. ಅದರ ಪ್ರೈಸ್ ಬಂದುಬಿಟ್ಟು ಎಷ್ಟು ಅಂದರೆ ಆರುನೂರ ನಲ್ವತ್ತೊಂದು ರೂಪಾಯಿ ಡಿಸ್ಕೌಂಟಲ್ಲಿ ಇತ್ತು. ನಾನು ತೊಗೊಂಡಾಗ ಆರುನೂರ ನಲ್ವತ್ತೊಂದು ರೂಪಾಯಿ. ಅದ್ರ ಲಿಂಕ್ ಬೇಕಾದರೆ ನಾನು ಕೆಳಗೆ ಹಾಕಿರ್ತೀನಿ, ನಿಮಗೂ ಇಷ್ಟ ಆದರೆ ತೊಗೋಬೋದು. ನೆಕ್ಸ್ಟ್ ಏನು ತೊಗೊಂಡೆ ಅಂದರೆ, ನೆಕ್ಸ್ಟು ಒಂದು ಸ್ಟ್ರೇಟ್ನರ್ ತರಿಸಿದ್ದೆ. ಸ್ಟ್ರೇಟ್ನರ್ ಇದ್ದಿಲ್ಲ ನನ್ನ ಹತ್ರ ಅಂದು ಒಂದು ಸ್ಟ್ರೇಟ್ನರ್ ತರಿಸಿದ್ದೆ. ಚೆನ್ನಾಗಿದೆ ಇದು, ಇದು ಕ್ವಾಲಿಟಿನೂ ಚೆನ್ನಾಗಿದೆ. ಸ್ವಲ್ಪ ತರ್ಸ ತ ಸಿಗ್ತವೆ, ನೂರೈವತ್ತು ರೂಪಾಯಿಗೂ ಸಿಗ್ತವೆ, ಇನ್ನೂರು ರೂಪಾಯಿಗೂ ಸಿಗ್ತವೆ. ತರ್ಸ ತರಿಸ್ತೀನಿ, ಸ್ವಲ್ಪ ಕ್ವಾಲಿಟಿ ಇರೋದೇ ತರ್ಸೋಣ. ಇದನ್ನು ನಾನು ಕೂದಲು ಸ್ಟ್ರೇಟ್ ಮಾಡ್ಸೋಕೆ ಸ್ಟ್ರೇಟ್ ಮಾಡ್ಕೊಳಕ್ಕಂತೂ ನಿಜ ತರಿಸಿಲ್ಲ. ಇದನ್ನು ತರಿಸಿರೋದು ನಾನು ಸೀರೆ ಸ್ಟ್ರೇಟ್ ಮಾಡ್ಕೊಳಕ್ಕೆ. ಸೀರೆನ ಚೆನ್ನಾಗಿ ಸ್ಟ್ರೇ ಇದ್ರ ಸ್ಟ್ರೇಟ್ ಮಾಡಿದ್ರೆ ಚೆನ್ನಾಗಿ ಕೂದಲು ಕೂರ್ತಾವಲ್ಲ, ಸೊ ಹಾಗಾಗಿ ಇದನ್ನು ತರಿಸಿರೋದು. ಈ ಇದ್ರ ಪ್ರೈಸ್ ಬಂದುಬಿಟ್ಟು ಇನ್ನೂರ ಎಪ್ಪತ್ತೈದನ ಎಷ್ಟೋ ಇತ್ತು.
ಚೆನ್ನಾಗಿದೆ. ಸ್ವಲ್ಪ ಕ್ವಾಲಿಟಿ ಇದೆ ತರಿಸಿದರೆ ಸೀರೆ ಪಾರೆ ಸುಡಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಸ್ವಲ್ಪ ಇದನ್ನು ಕ್ವಾಲಿಟಿಲೇ ತರಿಸಿದ್ದು. ಚೆನ್ನಾಗಿದೆ, ನೀವು ಬೇಕಂದರೆ ತರಿಸ್ಕೋಬೋದು. ಇದು ಇದು ಅಗಲವ ಅಗಲನೂ ಇದೆ, ಲೆಂತಾಗಿದೆ. ಸೊ ನಾವು ಹಿಂಗೆ ಸ್ಟ್ರೇಟ್ ಮಾಡ್ಕೊಂಡಾಗ ಸೀರೆ ಬಾರ್ಡ್ರು ಸ ಕೂರು ಕೂರೋ ಹಾಗೆ ಇದು ಸ್ವಲ್ಪ ಅಗಲ ಇರಬೇಕು. ಹಾಗಾಗಿ ನಾನು ಸ್ವಲ್ಪ ಅಗಲ ಇರೋದೇ, ಕ್ವಾಲಿಟಿ ಇರೋದೇ ತರಿಸೋಣ. ಸೀರೆನ ಈಗ ರೇಟಿಂದು ವೇರ್ ಮಾಡಿರ್ತೀವಿ, ಅದನ್ನು ಸ್ಟ್ರೈಟ್ನಿಂಗ್ ಮಾಡ್ಕೊಳಕ್ಕಾರ ಏನಾದರೂ ಡ್ಯಾಮೇಜ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಾಗಾಗಿ ನಾನು ಇದನ್ನು ಸ್ವಲ್ಪ ಕ್ವಾಲಿಟಿ ಇರೋದೇ ತರಿಸಿದ್ದೆ. ಇದಕ್ಕಿಂತ ಕ್ವಾಲಿಟಿ ಇದೆ, ನನಗೆ ಇದು ಇಷ್ಟೇ ಸಾಕಂತ ನಾನು ಈ ಬಜೆಟಲ್ಲಿ ತರಿಸಿದ್ದು. ನಿಮಗೂ ಬೇಕಂದರೆ ಇದ್ರ ಲಿಂಕನ್ನು ನಾನು ಕೆಳಗಡೆ ಹಾಕಿರ್ತೀನಿ, ನೋಡಿ. ನೆಕ್ಸ್ಟು ಹಾಂ ನೆಕ್ಸ್ಟು ನಾನೊಂದು ಬ್ಲೌಸ್ ತರಿಸಿದ್ದೆ, ನೀವು ನೋಡ್ಬೋದು. ಇದು ಬ್ಲೌಸ್, ಇದು ತುಂಬ ಚೆನ್ನಾಗಿದೆ. ಇದು ಎಲ್ಲ ವರ್ಕ್ ಮಾಡಿರೋದಿದು ಎಲ್ಲ. ಇದು ಕಡ್ದಾನ, ಆಮೇಲೆ ಇದು ಮಣಿನೆಲ್ಲ ಹಾಕಿ ವರ್ಕ್ ಮಾಡಿರೋದು. ನೋಡ್ ನೋಡ್ತಾ ಇರ್ಬೋದು, ಮಸ್ತಿದೆ. ಇದು ಬಂದ್ಬಿಟ್ಟು ಕೈ ಕೈಗೆ ಕೈಗಿದು ಇದನ್ನು ತರಿಸಿದೆ. ಬಟ್ ನಾನು ಇದನ್ನು ನನ್ನ ಮದುವೆಗೆ ತೊಗೊಂಡಿರೋ ಸೀರೆಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ತರಿಸಿದ್ದೆ. ಎಲ್ಲ ಚೆನ್ನಾಗಿತ್ತು, ಬಟ್ಟೆನೂ ಚೆನ್ನಾಗಿತ್ತು, ವರ್ಕ್ನು ಚೆನ್ನಾಗಿತ್ತು. ಬಟ್ ಇದನ್ನು ಸ್ಟಿಚ್ ಮಾಡ್ಸೋಕೆ ಆಗಲಿಲ್ಲ, ನನಗೆ ಟೈಮ್ ಸಿಗಲಿಲ್ಲ. ಸೀರೆ ಬ್ಲೌಸೇ ಸ್ಟಿಚ್ ಆಗಿತ್ತು ಆಲ್ರೆಡಿ. ಸೊ ಅದನ್ನೇ ಉಟ್ಕೊಂಬಿಡೋಣ ಈ ಸದ್ಯಕ್ಕೆ, ಸ್ಟಿಚ್ ಮಾಡೋಕ್ಕೆ ಯಾರೂ ಟೈಮ್ ಸಿಗಬಾರ್ದು, ಎಲ್ಲ ಟೈಲರಿಂಗ್ ಬ್ಯುಸಿ ಇದ್ರಾ. ಸೊ ಹಾಗಾಗಿ ನಾನು ಬೇರೆ ಕಡೆ ಎಲ್ಲೂ ಕೂಡ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಇದನ್ನು ಸ್ಟಿಚ್ ಮಾಡ್ಸೋಕ್ಕೆ ಆಗಲಿಲ್ಲ. ಸೊ ಇದು ಬಂದುಬಿಟ್ಟು ಫ್ರಂಟ್ ಈ ರೀತಿ ಇದೆ, ಕೈ ಕೈ ವರ್ಕ್ ಈ ರೀತಿ ಬಂದಿದೆ ಎರಡು ಕಡೆನೂ. ಸೊ ಬ್ಯಾಕ್ ಬಂದುಬಿಟ್ಟು ಈ ರೀತಿ ಇದೆ. ಬ್ಯಾಕ್ ಬಂದುಬಿಟ್ಟು ಹಾಗೆ ಅಲ್ಲಲ್ಲೇ ಟ್ಯಾಶಸ್ ಬಂದಿದ್ದಾವೆ, ಚೆನ್ನಾಗಿದೆ. ರೌಂಡ್ ನೆಕ್, ಇದು ರೌಂಡ್ ನೆಕ್ ಬಂದಿದೆ, ನೋಡ್ತಾ ಇರ್ಬೋದು. ಹಾಗೆ ಇದು ಫ್ರಂಟ್ ನೆಕ್ಕಿಗೆ ಫ್ರಂಟ್ ನೆಕ್ಕಿಗೆ ಈ ರೀತಿ ಬಂದಿದೆ. ಸೊ ಮಣಿ ಎಲ್ಲ ಚೆನ್ನಾಗಿದ್ದಾವೆ, ನೀವೇ ನೋಡ್ತಾ ಇರ್ಬೋದು. ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ನೀವು ಈಗ ಆನ್ಲೈನಲ್ಲೆಲ್ಲ ನೋಡ್ಬೋದು. ಈಗ ಇದನ್ನೇ ವರ್ಕ್ ಮಾಡಿಸ್ತೀನಿ ಅಂದರೆ ಹೊರಗಡೆ ಏನಂದರೂ ತೌಸಂಡ್ ರುಪೀಸ್ ಅಂತೂ ತೊಗೊಂಡೇ ತೊಗೊತಾರೆ. ಬಟ್ಟೆ ಬಟ್ಟೆ ನಮ್ದು ಆಗಿದ್ರು ಕೂಡ. ಬಟ್ ಇದನ್ನು ಕೇಳಿದ್ರೆ ನೀವು ಶಾಕ್ ಆಗ್ತೀರ. ಇದು ಇದು ಕೇವಲ ಇದು ಕೇವಲ ಮುನ್ನೂರ ನಲ್ವತ್ತೈದು ರೂಪಾಯಿ ಅಷ್ಟೇ. ನಿಜ ಕ್ವಾಲಿಟಿ ಅಂತೂ ಸೂಪರಾಗಿದೆ, ಬಟ್ಟೆನೂ ಚೆನ್ನಾಗಿದೆ.
ನೀವು ಇಷ್ಟ ಆಗುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಬೇಕಂದರೆ ಇದ್ರ ಲಿಂಕನ್ನು ನಾನು ಕೆಳಗಡೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕಂದರೆ ನೀವು ತೊಗೊಳ್ಳಿ. ಕ್ವಾಲಿಟಿ ಅಂತೂ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ. ಇನ್ನು ಉಳ್ಕಿದ್ದು ಅಮ್ಮರ ಊರಲ್ಲಿದೆ. ಇನ್ನೂ ಸ್ವಲ್ಪ ಕೆಲವು ತೊಗೊಂಡಿದ್ದು ಅಮ್ಮರ ಊರಲ್ಲಿದೆ. ಸೊ ನನ್ನ ಹತ್ರ ಇದ್ದಿದ್ದೆ ಇಷ್ಟು. ಇದು ಈ ಉಳ್ಕಿದ್ದೆಲ್ಲ ನಾನು ಶಾಪಲ್ಲೇ ತೊಗೊಂಡಿದ್ದು ಆಲ್ಮೋಸ್ಟು. ಇನ್ನೊಂದು ಒಂದು ಲ್ಯಾಕ್ಮಿ ಕ್ರೀಮ್ ಅಂತ ತರಿಸಿದ್ದೆ, ಅದನ್ನು ಊರಲ್ಲೇ ಇದೆ. ಊರಿಗೆ ಹೋದಾಗ ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲೂ ಅಲ್ಲಿರೋದು ಅಷ್ಟು. ಈಗ ಇಷ್ಟು ನನ್ನ ಹತ್ರ ಎಷ್ಟಿತ್ತು ಅಷ್ಟು ತರಿಸಿದ್ನೆಲ್ಲ ವಿಡಿಯೋ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಸಾರಿನ ಸಾರಿ ಆಮೇಲೆ ಸಾರಿ ಬ್ಲೌಸ್ನ ಬೇಕಾದರೆ ವಿಡಿಯೋ ಮಾಡ್ತೀನಿ. ಈ ನನ್ನ ವಿಡಿಯೋ ಇಷ್ಟ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ.